ಇದು ಹಳೆಯ ಕಾಲದ ಗುಟ್ಟು. ಈ ಗುಟ್ಟನ್ನು ತಿಳಿದ್ರೆ ಸಾವಿರಾರು ರೂಪಾಯಿ ಹಣ ಉಳಿತಾಯ ಮಾಡ್ಬೋದು, ಜೊತೆಗೆ ತುಂಬಾ ಉಪಯೋಗಗಳನ್ನು ಪಡೆದುಕೊಳ್ಬಹುದು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ತೆಂಗಿನಕಾಯನ್ನು ಒಡೆದ ನಂತರ ಅದನ್ನು ಹಾಗೆ ಇಟ್ಟರೆ ಬೇಗನೆ ಹಾಳಾಗ್ಬಿಡುತ್ತೆ. ಅದ್ರ ಬದಲಿಗೆ ತೆಂಗಿನಕಾಯನ್ನು ಒಡೆದ ನಂತರ ಅದರೊಳಗಡೆ ಇರುವಂಥ ನೀರಿನ ಅಂಶನ ಒಂದು ಬಟ್ಟೆಯನ್ನು ಅಥವಾ ಟಿಶ್ಯೂ ಪೇಪರನ್ನು ತೊಗೊಂಡು ಒರೆಸ್ಬಿಟ್ಟು ನಂತರ ಈ ರೀತಿ ಉಪ್ಪನ್ನು, ಪುಡಿ ಉಪ್ಪನ್ನು ಸವರಬೇಕಾಗತ್ತೆ ತೆಂಗಿನಕಾಯಿಯ ಒಳಗಡೆ. ಈ ರೀತಿ ಸವರಿ ಇದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ಹೆಚ್ಚು ದಿನಗಳ ಕಾಲ ಹಾಳಾಗಲ್ಲ, ಫ್ರೆಶ್ ಆಗಿರುತ್ತೆ. ಮುಂದಿನ ಟಿಪ್, ಈ ಹಳಸಿನಕಾಯಿ ಬೀಜಗಳು ಜಾಸ್ತಿ ಇತ್ತು ಅಥವಾ ಅವಾಗೆಲ್ಲ ಏನಂತಂದರೆ ಈ ರೀತಿ ಹಳಸಿನಕಾಯಿ ಬೀಜಗಳಿದ್ರೆ ಒಲೆಗೆ ಹಾಕ್ಬಿಡ್ತಾಯಿದ್ರು. ಒಲೆನಲ್ಲಿ ಸುಟ್ಟು ತಿಂದರೆ ಅದ್ರ ಮಜಾನೇ ಬೇರೆ. ಆದರೆ ಇವಾಗೆಲ್ಲ ಎಲ್ಲರ ಮನೇಲೂ ಒಲೆ ಎಲ್ಲ ಇರಬೇಕಲ್ಲ, ಅಂದರೆ ಒಲೆನಲ್ಲಿ ಕೆಂಡ ಇದ್ದಾಗ ಹಾಕ್ಬಿಟ್ರೆ ಕೆಂಡದ ಜೊತೆ ಈ ಹಳಸಿನ ಬೀಜ ಸುಟ್ಟದಂಗೆ ಆಗ್ತಿತ್ತು, ಅದ್ರ ರುಚಿ ಸಖತ್ತಾಗಿರುತ್ತೆ. ಆ ರೀತಿ ಹಳಸಿನ ಬೀಜದ ರುಚಿ ಬರಬೇಕು, ಸುಟ್ಟ ಹಳಸಿನ ಬೀಜದ ರುಚಿನ ಸವಿಬೇಕು ಅಂತನ್ನೋರು ಈ ರೀತಿ ಸ್ಟವನ್ನು ಹಚ್ಚಿ ನಂತರ ಅದ್ರ ಮೇಲೆ ತವನ ಹೆಂಚನ್ನು ಕಾಯೋದಕ್ಕೆ ಅಂತೇಳಿ ಇಟ್ಬಿಡಿ. ಲೋ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಎರಡೂ ಕಡೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸಣ್ಣ ಉರಿನಲ್ಲಿಟ್ಟು ಎರಡೂ ಕಡೆ ಹುರ್ಕೊಂಡು, ಅಂದರೆ ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಿ, ಮುಚ್ಚಳವನ್ನು ಮುಚ್ಚಿ ಎರಡೂ ಕಡೆ ಹುರ್ಕೊಂಡ್ರೆ ಸಿಪ್ಪೆ ಎಲ್ಲ ತಂತಾನಾಗೆ ಈ ಥರ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಈ ವಿಧಾನದಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕು. ಜಾಸ್ತಿ ಹಳಸಿನ ಬೀಜ ಇದೆ ಅಂದರೂ ಕೂಡ ನೀವು ಒಂದೇ ಸತಿ ಹಂಚಿನ ಮೇಲೆ ಎಲ್ಲ ಹಾಕಿ ಸಣ್ಣ ಉರಿನಲ್ಲಿಟ್ಟು ಹುರ್ಕೋಬೋದು. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಈ ಹಳಸಿನಕಾಯಿ ಬೀಜ ಎಲ್ಲ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸುಟ್ಟಿ ತಿನ್ನಬೇಕು, ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಒಲೆ ಇಲ್ಲ ಅಂತನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಹಳಸಿನಕಾಯಿ ಬೀಜ ಏನಾದರೂ ಇದ್ದರೆ ಈ ವಿಧಾನದಲ್ಲಿ ಸುಟ್ಟಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ, ಮನೆಯಲ್ಲಿ ಈ ರೀತಿ ಕವರ್ಗಳನ್ನ ನಾವು ತಂದಿರ್ತೀವಿ, ಈ ರೀತಿ ಕಟ್ಟಿ ಇಟ್ಟಿರ್ತೀವಿ, ನಮಗಿದು ಉಪಯೋಗಕ್ಕೆ ಬರುತ್ತೆ. ಕವರ್ಗಳೆಲ್ಲ ರೀಯೂಸ್ ಕೂಡ ಮಾಡ್ಕೊಳ್ಬೋದು. ಅದನ್ನು ಹಾಗೆ ಇಟ್ಟರೆ ತುಂಬ ಮೆಸ್ಸಿಯಾಗಿ ಕಾಣುತ್ತೆ. ಈ ರೀತಿ ಕವರ್ಗಳೇನಾದರೂ ಜಾಸ್ತಿ ಇತ್ತು ಅಂತಂದರೆ ಅದನ್ನು ಹಾಗೆ ಕಟ್ಟಿ ಇಡೋದಕ್ಕಿಂತ ಹಾಗೆ ಇಟ್ಟರೆ ಮೆಸ್ಸಿಯಾಗಿ ಕಾಣೋದಕ್ಕಿಂತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಒಂದು ಬಾಕ್ಸನ್ನು ಇಟ್ಬಿಡಿ. ಬಾಕ್ಸನ್ನು ಇಟ್ಟು ಬಾಕ್ಸ್ ಮೇಲೆ ಈ ರೀತಿ ಒಂದೊಂದೇ ಕವರನ್ನು ತೊಗೊಂಡು ಎಲ್ಲ ಕವರನ್ನು ಈ ಥರ ಹಾಕ್ಕೊಳ್ತಾ ಬರಬೇಕಾಗತ್ತೆ. ಒಂದ್ರ ಮೇಲೆ ಒಂದನ್ನು ಈ ರೀತಿ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಬರಬೇಕು. ಚಿಕ್ಕದಿದ್ರೂ ಪರವಾಗಿಲ್ಲ, ಆ ರೀತಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಎಲ್ಲ ಕವರನ್ನು ತೊಗೊಂಡು ಒಂದ್ರ ಮೇಲೆ ಒಂದು ಈ ಥರ ಹಾಕ್ಕೊಂಡಿದ್ದೀನಿ. ಈ ಥರ ಡಬ್ಬ ಇದ್ದರೂ ಓಕೆ, ಇಲ್ಲ ಅಂತಂದರೆ ಸ್ಟೀಲ್ ಬಾಕ್ಸ್ ಇಟ್ಬಿಟ್ಟು ಈ ಥರ ಕವರ್ಗಳನ್ನ ಹಾಕೋಬೋದು. ಈ ಥರ ಎಲ್ಲ ಕವರನ್ನು ಹಾಕಿದ್ದಾಗಿದೆ. ಇವಾಗ ಚೆನ್ನಾಗಿರೋದೊಂದು ಕವರನ್ನು ತೊಗೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಚೆನ್ನಾಗಿರೋದೊಂದು ಕವರನ್ನು ತೊಗೊಂಡಿದ್ದೀನಿ. ಇವಾಗ ಕೆಳಗಡೆ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆಯಿಂದ ಈ ಕವರ್ನೆಲ್ಲ ಹಾಕ್ಕೊಂಡಿದ್ವಲ್ಲ, ಇದನ್ನು ಹಾಗೆ ಹೇಗಿರುತ್ತೋ ಹಾಗೇ ಈ ಥರ ಒಳಗಡೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಈ ಥರ ಒಂದು ಸತಿ ಪ್ರೆಸ್ ಮಾಡಿಬಿಟ್ರೆ ಒಂದು ಕಡೆ ನೇತಾಕ್ಬಿಟ್ರೆ ನೋಡಿ ಕ್ಲೀನಾಗೂ ಕೂಡ ಕಾಣುತ್ತೆ. ಮತ್ತು ನಮ್ಗೆ ಒಂದೊಂದೇ ಕವರ್ ಬೇಕಾದಾಗ ಈ ರೀತಿ ಕೆಳಗಡೆಯಿಂದ ಹೀಗೆ ಎಳೆದ್ರೆ ಸಾಕು, ನಮ್ಗೆ ಎಷ್ಟು ಕವರ್ ಬೇಕು ಒಂದು ಕವರ್ ಅಷ್ಟೇ ಕವರ್ ಬರುತ್ತೆ, ಬಾಕಿದೆಲ್ಲ ಒಳಗಡೆನೇ ಇರುತ್ತೆ.
ನೋಡಿ, ಒಂದೊಂದನ್ನೇ ಈಸಿಯಾಗಿ ತಗೋಬೋದು. ಈ ರೀತಿ ನಾವು ಕವರ್ಗಳನ್ನ ಆರ್ಗನೈಸ್ ಮಾಡಿ ಕ್ಲೀನಾಗಿ ಇಟ್ಕೋಬಹುದು. ಮುಂದಿನ ಟಿಪ್, ಸ್ಟವನ್ನು ಹಚ್ಚೋದಕ್ಕೆ ಬಳಸುವಂಥ ಲೈಟರ್ ನೋಡಿ ಎಷ್ಟು ಕೊಳಕಾಗಿದೆ. ಇದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಟಿಶ್ಯೂನಲ್ಲಿ ಒಂದು ಚೂರೇ ಚೂರು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಈ ರೀತಿ ಲೈಟರನ್ನು ಹೀಗೆ ಉಜ್ಕೋಬೇಕಾಗತ್ತೆ. ಇಲ್ಲಿ ಜಿಡ್ಡಿನ ಅಂಶ ಇರೋದು ಮತ್ತು ಕೊಳೆ ಅಂಶ ಎಲ್ಲ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಬೇಕಿಂಗ್ ಸೋಡಾ ಬಳಸೋದ್ರಿಂದ. ಅದ್ರ ಜೊತೆಗೆ ನಂತರ ಟಿಶ್ಯೂನ ಜಸ್ಟ್ ನೀರಲ್ಲಿ ಅದ್ದಿ ಹಿಂಡ್ಕೋಬೇಕಾಗತ್ತೆ. ಇಲ್ಲ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಅದು ನೀರಿನಲ್ಲಿ ಡಿಪ್ ಮಾಡ್ಕೊಂಡು ಹಿಂಡ್ಕೊಂಡು ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ರೆ, ನಂತರ ಒಂದು ಡ್ರೈ ಕ್ಲಾತಿಂದ ಒರೆಸ್ಬಿಟ್ರೆ ಕ್ಲೀನಾಗಿಬಿಡುತ್ತೆ. ನೋಡಿ ಲೈಟರ್ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈ ಕಾಲು ಒರೆಸೋದಕ್ಕೆ ಬಳಸುವಂಥ ಮ್ಯಾಟ್ಗಳು, ಈ ಫ್ಲೋರ್ ಮ್ಯಾಟ್ಗಳೆಲ್ಲ ಏನಿರುತ್ತೆ ತುಂಬಾ ಕೊಳಕಾಗ್ಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ ಮತ್ತು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಎಷ್ಟೇ ಈ ಕಾಲು ಒರ್ಸೋಕ್ಕೆ ಬಳಸುವಂಥ ಡೋರ್ ಮ್ಯಾಟ್ಸ್ಗಳು ಕೊಳಕಾಗಿದ್ದರೂ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಯಾವ ಥರ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕ ಒಂದು ಬೇಷನಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಡಿಟರ್ಜೆಂಟ್ ಪುಡಿಯನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನು ಆಗುವಷ್ಟು. ನೀವು ಯಾವ ಕಂಪ್ನಿದಾದ್ರು ತೊಗೊಳ್ಳಿ, ಸರ್ಫ್ ಎಕ್ಸೆಲ್ ತೊಗೊಳ್ಳಿ, ನಾನಿಲ್ಲಿ ಟೈಡ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ರಿನ್ ಬರುತ್ತಲ್ವ ಅದ್ರದ್ದಾದರೂ ತೊಗೋಬೋದು, ಯಾವ ಕಂಪ್ನಿದಾದರೂ ತೊಗೊಳ್ಳಿ. ಈ ರೀತಿ ಪುಡಿಯನ್ನು ಹಾಕ್ಬಿಟ್ಟು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಮ್ಯಾಟನ್ನೆಲ್ಲ ಸ್ವಲ್ಪ ಬೆಚ್ಚಗಿರೋ ನೀರನ್ನು ತೊಗೊಂಡ್ರೆ ಒಳ್ಳೆಯದು, ಇನ್ನೂ ಚೆನ್ನಾಗಿ ಕೊಳೆಲ್ಲ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಈ ರೀತಿ ನೀರನ್ನು ತಯಾರಿಸ್ಕೊಂಡು ಆ ನೀರಿನಲ್ಲಿ ಮ್ಯಾಟ್ಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬೇರೆ ಏನೂ ಮಾಡೋದು ಬೇಡ, ಉಜ್ಜೋದು ತಿಕ್ಕೋದು ಕಷ್ಟಪಡೋದು ಏನು ಬೇಡ. ಈ ಒಂದು ರೀತಿಯಲ್ಲಿ ನೀರನ್ನು ರೆಡಿ ಮಾಡಿಕೊಂಡು ಅರ್ಧ ಗಂಟೆ ಮ್ಯಾಟ್ಗಳನ್ನೆಲ್ಲ ನೆನೆಸಿಟ್ಬಿಡಿ. ಅಥವಾ ಬೆಳಗ್ಗೆ ಒಗಿತೀರಾ ಅಂದರೆ ರಾತ್ರಿ ನೆನೆಸಿಟ್ಬಿಡಿ. ಬೆಳಗ್ಗೆ ನೀರಲ್ಲಿ ಜಸ್ಟ್ ನೀವು ಅದ್ದಾಕಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ ಅಂದರೆ ನೀವು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟಪಡೋದು ಬೇಡ. ನೋಡಿ ನೆನೆಸಿಟ್ಟು ಕ್ಲೀನಾಗಿರೋ ನೀರಿನಲ್ಲಿ ಜಾಲ್ಸಾಕ್ಬಿಡಿ. ಎಷ್ಟು ಚೆನ್ನಾಗಿ ಮ್ಯಾಟೆಲ್ಲ ನೋಡಿ ನಾನು ಒಗೆದು ಇವಾಗ ಒಣಗಾಕಿದ್ದೀನಿ. ಈಸಿಯಾಗಿ ಮ್ಯಾಟ್ಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ಇವಾಗ ನೋಡಿ ನಾನೆಲ್ಲ ಮ್ಯಾಟನ್ನು ಈಗ ಮಿಷಿನಲ್ಲಿ ವಾಶ್ ಮಾಡ್ತೀರಾ ಅಂದರು ಅಷ್ಟೇ, ಮಿಷಿನೆಲ್ಲ ಹಾಳಾಗಬಾರ್ದು, ಕ್ಲೀನಾಗಿರಬೇಕು ಅಂದರೆ ಈ ರೀತಿ ನೀರಿನಲ್ಲಿ ನೀವು ನೆನೆಸಿಟ್ಬಿಟ್ಟು ನಂತರ ಮಿಷಿನ್ ವಾಶ್ಗೆ ಹಾಕಿದ್ರು ಅಷ್ಟೇ ಕ್ಲೀನಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ ಮ್ಯಾಟೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಒಂದೊಂದು ಮ್ಯಾಟ್ ಕೂಡ ಅಷ್ಟೇ, ಆವಾಗಲೇ ಎಷ್ಟು ಕೊಳಕಾಗಿತ್ತು, ಇವಾಗ ಯಾವ ಥರ ಇದೆಲ್ಲ ತುಂಬ ಡೀಪ್ ಕ್ಲೀನಾಗಿದೆ ಅಂತ ನೀವೇ ಇಲ್ಲಿ ವ್ಯತ್ಯಾಸವನ್ನು ನೋಡಬಹುದು.
ಈ ಟಿಪ್ ತುಂಬಾ ಉಪಯೋಗ ಆಗುತ್ತೆ. ನಾನು ಈಗಾಗಲೇ ಕ್ಲೀನಿಂಗ್ tips ತುಂಬ ಶೇರ್ ಮಾಡಿದ್ದೀನಿ. ಅದರಲ್ಲಿ ನನ್ನ ವೀವರ್ಸ್ಗೆ ಕೆಲವೊಂದು ಟಿಪ್ಸ್ಗಳು ತುಂಬಾ ಇಷ್ಟ ಆಗಿದೆ. ಎಷ್ಟೊಂದು ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಾ, ಭಾಳ ಖುಷಿಯಾಗುತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಮನೆ ನೆಲ ಒರೆಸೋದಕ್ಕೆ ನೀರನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಶಾಂಪೂನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಂಪ್ನಿ ಶಾಂಪೂನಾದರೂ ಬಳಸ್ಬೋದು. ಈ ರೀತಿ ಕಲ್ಲುಪ್ಪು ಮತ್ತು ಅದ್ರ ಜೊತೆಗೆ ಶಾಂಪು, ಉಪ್ಪನ್ನು ಬಳಸಿ ಮನೆ ನೆಲ ಒರೆಸೋದ್ರಿಂದ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಥರ ಶಾಂಪೂನ ಹಾಕಿ ನೆಲವನ್ನು ಒರೆಸೋದ್ರಿಂದ ಈ ನೆಲ ಎಲ್ಲ ಕರೆ ಕಟ್ಬಿಟ್ಟಿದೆ, ಕೊಳೆ ಆಗಿದೆ, ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗಬೇಕು ಮತ್ತು ಶೈನಿಂಗ್ ಇಲ್ಲ ನೆಲ ಎಲ್ಲ ಅಂತಂದರೆ ಈ ಥರ ಒಂದು ನೀರನ್ನು ಸಿದ್ಧ ಮಾಡಿಕೊಂಡು ನೆಲನ ಒರೆಸಿ ಎಷ್ಟು ಚೆನ್ನಾಗಿ ಟೈಲ್ಸು ಎಲ್ಲ ಪಳ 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 ಅಂಥೇಳಿ ಹೊಳಿತಾ ಇರುತ್ತೆ. ನೆಲದಲ್ಲಿ ಎಷ್ಟೇ ಕೊಳೆ ಇದ್ದರೂ ಕೂಡ ಎಲ್ಲ ತುಂಬ ಕ್ಲೀನಾಗಿ ಬರುತ್ತೆ. ನೋಡಿ, ನಾನು ನೆಲನ ಒರೆಸಿ ನಿಮಗೆ ತೋರಿಸ್ತೀನಿ. ನೀರಿನಲ್ಲಿ ಎಷ್ಟು ಕೊಳೆ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕೊಳೆ ಎಲ್ಲ ತೆಗೆದು ಬಿಡುತ್ತೆ. ಎಷ್ಟೇ ಡಸ್ಟ್ ಇದ್ದರೂ ಅಕ್ಕಪಕ್ಕ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಿರುತ್ತೆ, ರೋಡ್ ಸೈಡ್ ಮನೆ ಇದೆ ಅಂತಂದರೆ ಆದಷ್ಟು ಬೇಗ ಮನೆಯಲ್ಲಿ ಜನ ಜಾಸ್ತಿ ಇದ್ದಾರೆ ಅಂದರೆ ಈ ನೆಲ ಎಲ್ಲ ಧೂಳಾಗ್ತಾ ಇರುತ್ತೆ. ಆ ಧೂಳು ಕ್ಲೀನ್ ಆಗಬೇಕು, ನೀಟ್ ಆಗಬೇಕು ಅಂದರೆ ಈ ಥರ ಶಾಂಪೂನ ಬಳಸಿ, ನೀ ಅಂದರೆ ಶಾಂಪೂನ ಒಂದೇ ಒಂದು ರೂಪಾಯಿ ಪಾಕೆಟ್ ಶಾಂಪೂನ ಹಾಕಿ ನೀರನ್ನು ಸಿದ್ಧ ಮಾಡಿಕೊಂಡು ನೆಲನ ಒರೆಸಿ ನೋಡಿ, ಎಷ್ಟು ನೋಡಿ ಕೊಳೆ ಎಲ್ಲ ತುಂಬ ಚೆನ್ನಾಗಿ ತೆಗೆದ್ಬಿಡುತ್ತೆ. ಫುಲ್ ಡೀಪ್ ಕ್ಲೀನ್ ಆಗುತ್ತೆ, ನೆಲ ಎಲ್ಲ ಶೈನ್ ಬರುತ್ತೆ. ನಿಮಗೆ ವ್ಯತ್ಯಾಸ ಅನ್ನೋದು ಗೊತ್ತಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಪಳ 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 ಅಂತ ಹೇಳಿ ಹೊಳಿತಾ ಇರುತ್ತೆ. ಗ್ರಾನೈಟ್ ನೆಲ ಆಗಲಿ, ಟೈಲ್ಸ್ ನೆಲ ಆಗಲಿ, ಯಾವುದಾದ್ರೂ ಅಷ್ಟೇ. ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಮನೆ ನೆಲ ಒರೆಸೋಂಥ ನೀರಿಗೆ ಶಾಂಪೂನ ಹಾಕಿ ನೆಲನ ಒರೆಸಿ ರಿಸಲ್ಟನ್ನು ನೀವೇ ನೋಡಿ ಖುಷಿ ಪಡ್ತೀರಾ. ಮುಂದಿನ ಟಿಪ್, ಇದೊಂದು ಹಳೆ ಕಾಲದ ಗುಟ್ಟು. ಇದನ್ನು ತಿಳಿದ್ರೆ ಸಾವಿರ ರೂಪಾಯಿ ಎಲ್ಲ ಸಾಕಷ್ಟು ಹಣವನ್ನು ಉಳಿಸಬಹುದು. ಹೇಗಪ್ಪ ಅಂತಂದರೆ ನಾನಿಲ್ಲಿ ನೋಡಿ ಒಂದು ಅರ್ಧ ಲೋಟ ಆಗುವಷ್ಟು ಹೆಸರು ಕಾಳು, ಅರ್ಧ ಲೋಟ ಆಗುವಷ್ಟು ಕಡಲೆಬೇಳೆ, ಮತ್ತು ಅದ್ರದ ಅದರಲ್ಲಿ ಇವಾಗ ಅರ್ಧ ಲೋಟ ಏನು ಹೆಸರು ಕಾಳು ಕಡಲೆಬೇಳೆ ತೊಗೊಂಡಿದ್ವಿ ಅದರಲ್ಲಿ ಅರ್ಧ ಭಾಗದಷ್ಟು ಅಕ್ಕಿ, ಮತ್ತು ಒಂದೆರಡು ಸ್ಪೂನ್ ಆಗುವಷ್ಟು ಮೆಂತ್ಯ, ಅಂದರೆ ಒಂದು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ, ಎರಡು ಸ್ಪೂನ್ ಆಗುವಷ್ಟು ಮೆಂತ್ಯ, ಅರ್ಧ ಲೋಟ ಹೆಸರು ಕಾಳು, ಅರ್ಧ ಲೋಟ ಕಡಲೆಬೇಳೆ, ಇದಿಷ್ಟನ್ನು ಈ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇವಾಗ ಒಂದು ಬ್ಲೆಂಡರ್ ಜಾರಿಗೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿನ ಸಿಗುತ್ತೆ, ಅದನ್ನು ಹಾಕ್ಕೊಂಡ್ರು ಕೂಡ ಒಳ್ಳೆಯದು. ಇದಿಷ್ಟನ್ನು ಸೇರಿಸಿ ನಾನಿವಾಗ ನುಣ್ಣಗೆ ಫೈನ್ ಪೌಡರನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿಯಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಇವಾಗ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಮುಚ್ಚಳವನ್ನು ಹಾಕಿ ಇಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಬೇಕಾದಾಗ ಒಂದೇ ಒಂದು ಸ್ಪೂನ್ ಈ ಪುಡಿಯನ್ನು ತಗೊಂಡು ನಾವು ಉಪಯೋಗವನ್ನು ಪಡ್ಕೊಳ್ಬಹುದು. ನೋಡಿ, ಈ ಪುಡಿಯನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡಿದೆ. ಹಾಗೆ ಈ ಪುಡಿಯನ್ನು ಯಾವ ರೀತಿ ಬಳಸ್ಕೊಳ್ಳೋದು ಅಂತ ಕೂಡ ಆ ಗುಟ್ಟನ್ನು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಬೌಲನ್ನು ತಗೋಬೇಕಾಗತ್ತೆ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಈ ರೆಡಿ ಮಾಡ್ಕೊಂಡಿರುವಂಥ ಮ್ಯಾಜಿಕಲ್ ಪುಡಿಯನ್ನು ತೊಗೊಂಡಿದ್ದೀನಿ. ಮ್ಯಾಜಿಕಲ್ ಪುಡಿ ಅಂತಲೇ ಹೇಳ್ಬೋದು ಇದು. ಹಳೆ ಕಾಲದಲ್ಲಿ ತುಂಬಾ ಉಪಯೋಗ ಮಾಡ್ತಿದ್ರು ಈ ರೀತಿಯ ಪುಡಿಗಳನ್ನು. ಇವಾಗ ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ನಾನು ಮಿಶ್ರಣ ಮಾಡ್ಕೊಂಡಿದ್ದೀನಿ. ಈ ಪುಡಿಯನ್ನು ನೋಡಿ, ನೀವು ಸ್ನಾನ ಮಾಡಬೇಕಾದ್ರೆ ಕೈಗೆ, ಕಾಲಿಗೆ, ಇಡೀ ದೇಹಕ್ಕೆಲ್ಲ ಅಪ್ಲೈ ಮಾಡ್ಬೋದು. ನೀವು ಇದನ್ನು ಕಲಿಸ್ಬಿಟ್ಟು ಈ ಥರ ಪೇಸ್ಟನ್ನು ಮಾಡಿಕೊಂಡು ಮುಖಕ್ಕೂ ಕೂಡ ಹಚ್ಕೊಳ್ಬೋದು. ಈ ರೀತಿ ಹಚ್ಬಿಟ್ಟು ಮಸಾಜನ್ನು ಮಾಡಿ ಸ್ನಾನವನ್ನು ಮಾಡೋದ್ರಿಂದ ಚರ್ಮ ಎಲ್ಲ ತುಂಬಾ ಕಾಂತಿಯುತವಾಗುತ್ತೆ. ನ್ಯಾಚುರಲ್ ಸ್ಕ್ರಬ್ಬರಾಗಿ ಇದು ಕೆಲಸ ಮಾಡುತ್ತೆ. ಯಾರಿಗೆಲ್ಲ ಇವಾಗ ನೋಡಿ ದುಬಾರಿ ಹಣವನ್ನು ಕೊಟ್ಟು ಕ್ರೀಮ್ಗಳನ್ನ ಅಥವಾ ಸೋಪುಗಳನ್ನ ಎಲ್ಲ ತಗೊಳ್ತಾರೆ, ನಾವು ಗ್ಲೋಯಿಂಗಾಗಿ ಕಾಣಿಸ್ಬೇಕು, ನಮ್ಮ ತ್ವಚೆ ಕಾಂತಿಯುತವಾಗಬೇಕು ಅಂತೇಳಿ. ಆದರೆ ಹಳೆ ಕಾಲದಲ್ಲಿ ಈ ರೀತಿಯ ಪುಡಿಗಳನ್ನು ಮನೆಯಲ್ಲೇ ಸಿದ್ಧ ಮಾಡಿಕೊಂಡು ಬಳಸ್ತಾಯಿದ್ರು. ಇದರಿಂದ ತ್ವಚೆ ಕೂಡ ಕಾಂತಿಯುತವಾಗಿ ಕಾಣಿಸ್ತಿತ್ತು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ನೋಡಿ, ನಾನು ಇದನ್ನು ಹಚ್ಚಿ ಒಂದೆರಡು ನಿಮಿಷಗಳ ಕಾಲ ಮಸಾಜನ್ನು ಮಾಡಿ ತೊಳೆದಿದ್ದೀನಿ. ಎಷ್ಟು ಚೆನ್ನಾಗಿ ಚರ್ಮ ಅನ್ನೋದು ಕಾಂತಿಯುತವಾಗಿ ಕಾಣ್ತಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನೋಡಿ, ಈ ಕೈಗೆ ಹಚ್ಚಿಲ್ಲ, ಈ ಕೈ ಸ್ವಲ್ಪ ಡಲ್ ಆಗಿದೆ, ಈ ಕೈಗೆ ಹಚ್ಚಿದ್ದೀನಿ, ಎಷ್ಟು ಕಾಂತಿಯುತವಾಗಿದೆ. ಇದನ್ನು ಬಳಸಿ ನೋಡಿ, ರಿಸಲ್ಟ್ ಸೂಪರಾಗಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಈ ಟಿಪ್ಗಳು ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆ ಈ ರೀತಿಯ ಹೆಚ್ಚಿನ tips ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye bye, take care, thank you all, ಧನ್ಯವಾದಗಳು.